Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ PDO ಹುದ್ದೆಗಳಿಗೆ ಯಾರೆಲ್ಲ ತಯಾರಿ ನಡೆಸ್ತಾ ಇದ್ದೀರಾ, I hope ನಿಮ್ಗೆಲ್ಲ ಗೊತ್ತಿದೆ ಅಂತ ಹೇಳಿ ಭಾವಿಸ್ತೇವೆ. ಸುಮಾರು 247ಕ್ಕೂ ಹೆಚ್ಚು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ, HK ಮತ್ತೆ ನಾನ್ HK ಅಭ್ಯರ್ಥಿಗಳಿಗೆ. ಸೊ ನೋಡ್ತಾ ಇರ್ಬೋದು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಂತ ಹೇಳ್ತಾರೆ. ಈ ಒಂದು ಇಲಾಖೆಯಲ್ಲಿ ಖಾಲಿ ಇರುವಂತಹ PDO ಹುದ್ದೆಗಳಿಗೆ ಅಧಿಸೂಚನೆಯಾಗಿದೆ. ಸೊ 15ನೇ ಏಪ್ರಿಲ್ ಇಂದ ನೀವು ಅರ್ಜಿಯನ್ನು ಹಾಕ್ಬೋದು. ಈ ಒಂದು ಹುದ್ದೆ ಪಡಿಬೇಕು ಅಂತಂದ್ರೆ ನಿಮಗೆ ಏನು RDPR ಮೇಲೆ, ಓಕೆ, ರೂರಲ್ ಡೆವಲಪ್ಮೆಂಟ್ ಮತ್ತು ಪಂಚಾಯತ್ ರಾಜ್ ಎನ್ನುವಂತಹ ಟಾಪಿಕ್ ಮೇಲೆ GK paper ನಲ್ಲಿ ಸರಿಸುಮಾರು ಒಂದು 10ರಿಂದ 15 ಪ್ರಶ್ನೆಗಳು ಅಥವಾ ಒಂದು 20 ಪ್ರಶ್ನೆಗಳು ಖಂಡಿತ ಕೇಳೇ ಕೇಳ್ತಾರೆ. ಸೊ ಆ ಒಂದು ದೃಷ್ಟಿಯಿಂದ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ನಾವು ಅನಲೈಸಿಸ್ ಮಾಡ್ತಾ ಇದ್ದೇವೆ ಈ ವಿಡಿಯೋದಲ್ಲಿ. ಖಂಡಿತವಾಗಿಯೂ ಈ ವಿಡಿಯೋ ನೋಡಿ ಆದ್ಮೇಲೆ ಡೆಫಿನೆಟ್ಲಿ ನಿಮಗೆ ಒಂದು ಕಾನ್ಸೆಪ್ಟ್ ಅರ್ಥ ಆಗುತ್ತೆ. ಓಕೆ, ಈ ತರ ಪ್ರಶ್ನೆಗಳು ಈ ರೂರಲ್ ಡೆವಲಪ್ಮೆಂಟ್ ಪಂಚಾಯತ್ ರಾಜ್ ಮೇಲೆ ಕೇಳ್ತಾರೆ. ಸೊ ಯಾವ ತರ ಅಧ್ಯಯನ ಮಾಡಬೇಕು, ಯಾವ ತರ ನಿಮ್ಮ ಸ್ಮಾರ್ಟ್ ವರ್ಕ್ ಇರಬೇಕು, ಇವೆಲ್ಲವೂ ನಿಮಗೆ ತಿಳಿಯುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡಿ. Because ನಾವು ಮಾಡುವ ಪ್ರತಿಯೊಂದು RDPR, rural development Panchayat Raj, PDO ಎಲ್ಲ ವಿಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, I hope ನಿಮ್ಗೆಲ್ಲ ಗೊತ್ತಿದೆ ಅಂತ ಹೇಳಿ ಭಾವಿಸ್ತೇವೆ. ನೋಡಿ, 150 ನಾನ್ HK ಅಭ್ಯರ್ಥಿಗಳಿಗೆ ಹುದ್ದೆಗಳು ಇದಾವೆ. ಹಾಗೇನೆ ಅರ್ಜಿ ಹಾಕುವಂತಹ ದಿನಾಂಕ 15ನೇ ಏಪ್ರಿಲ್ ನಿಂದ ಆರಂಭ ಆಗುತ್ತೆ. 15 ಮೇ ಲಾಸ್ಟ್ ಡೇಟ್ ಆಗಿರುತ್ತೆ. HK ಆಗಿರ್ಬೋದು, ನಾನ್ HK ಆಗಿರ್ಬೋದು. ಹಾಗೆ HK ಅಭ್ಯರ್ಥಿಗಳಿಗೆ 97 ಹುದ್ದೆಗಳಿದೆ. ಸೊ ಈ ಹುದ್ದೆಯನ್ನ ಪಡಿಬೇಕು ಅಂತಂದ್ರೆ ನಿಮಗೆ ಟೋಟಲ್ ಆಗಿ 3 ಎಕ್ಸಾಮ್ಸ್ ಗಳನ್ನ ನೀವು ಬರಿಬೇಕಾಗತ್ತೆ. ಓಕೆ, 3 ಎಕ್ಸಾಮ್ಸ್ ನೀವು ಬರಿಬೇಕಾಗತ್ತೆ. ಮೊಟ್ಟ ಮೊದಲನೇದಾಗಿ ನಿಮ್ಗೆಲ್ಲ ಗೊತ್ತಿರೋಂಗೆ ಈ ಒಂದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ. ಸೊ ಅದರಲ್ಲಿ ನೀವು 50 ಅಂಕಗಳು ತೆಗಿಬೇಕಾಗತ್ತೆ. ಹಾಗೇನೆ ಇನ್ನ 2 ಪರೀಕ್ಷೆಗಳು ಯಾವ್ಯಾವ ಅಂತ ಹೇಳಿ ಕೇಳಿ ನೋಡೋದಾದ್ರೆ, ಈ ಒಂದು ಸಾಮಾನ್ಯ ಜ್ಞಾನದ ಪತ್ರಿಕೆ. ಸಾಮಾನ್ಯ ಜ್ಞಾನದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ನೋಡ್ತಾ ಇರ್ಬೋದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, ಗ್ರಾಮೀಣ ಸಹಕಾರ ಸಂಸ್ಥೆ ವಿಷಯಗಳು. ನೋಡಿ, ಈ ವಿಷಯ ಈ ಒಂದು ವಿಡಿಯೋ ಮಾಡ್ತಾ ಇರುವಂತ ಬಹಳ ಮುಖ್ಯವಾಗಿರುವಂತಹ ಉದ್ದೇಶ ಏನು ಅಂತ ಹೇಳಿ ನೋಡೋದಾದ್ರೆ, ನಿಮಗೇನು ಈ ಟಾಪಿಕ್ ಮೇಲೆ ಏನು GK ಅಲ್ಲಿ ಕೇಳಲಾಗುತ್ತೆ. ಸೊ ಇದು ಸರ ನೆಗ್ಲೆಕ್ಟ್ ಮಾಡುವಂತಹ ವಿಷಯ ಏನಲ್ಲ. ಇದರಲ್ಲಿ ನಿಮಗೆ ಏನಿಲ್ಲ ಅಂತಂದ್ರೂ ಒಂದು 15ರಿಂದ 20 ಕ್ವಶನ್ ಡೈರೆಕ್ಟ್ ಕ್ವಶನ್ಸ್ಗಳು ಬರ್ತವೆ ಈ ಟಾಪಿಕ್ ಮೇಲೆ. ಸಿನ್ಸ್ ನೀವು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆಗ್ತಾ ಇರೋದ್ರಿಂದ ಈ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಂಸ್ಥೆಗಳು ಅಂತೇನಿದೆ, ಸಹಕಾರ ಸಂಸ್ಥೆಗಳು, ಈ ವಿಷಯದ ಮೇಲೆ ಅಟ್ಲೀಸ್ಟ್ 15 to 20 questions ಪಕ್ಕ ಕೇಳೇ ಕೇಳ್ತಾರೆ. ಸೊ ಹಾಗಾಗಿ ಆಸ್ಪಿರೆಂಟ್ಸ್, ಎಲೆಕ್ಷನ್ ಆದ ಮೇಲೆ ಯಾವುದೇ ಕ್ಷಣದಲ್ಲಿ ಎಕ್ಸಾಮ್ಸ್ಗಳು ಆಗುವಂತ ಸಾಧ್ಯತೆಗಳು ಇರೋದ್ರಿಂದ ಸೊ ನಿಮ್ಮ ಒಂದು ಅಧ್ಯಯನ ಈ ಒಂದು ವಿಷಯದ ಮೇಲೆ, RDPR ಮೇಲೆ, ರೂರಲ್ ಡೆವಲಪ್ಮೆಂಟ್ ಪಂಚಾಯತ್ ರಾಜ್ ಏನು ಸಬ್ಜೆಕ್ಟ್ ಇದೆ ಅದ್ರ ಮೇಲೆ ಹಿಡಿತ ಇರಲೇಬೇಕಾಗತ್ತೆ, ಸರಿನಾ? ಈಗಿನ ಕಾಂಪಿಟೇಟಿವ್ ಪೀರಿಯಡ್ ಅಲ್ಲಂತೂ ಯಾವುದನ್ನು ನೆಗ್ಲೆಕ್ಟ್ ಮಾಡುವ ಹಾಗಿಲ್ಲ, ಸರಿನಾ ಫ್ರೆಂಡ್ಸ್? ಓಕೆ, ನಾವು ಸೈನ್ಸ್ ಚೆನ್ನಾಗಿ ಓದ್ಕೊಳ್ತೇವೆ, ಸರಿನಾ? ಇವೆಲ್ಲ ಓದೋದ್ರ ಜೊತೆಗೇನೆ ರೂರಲ್ ಡೆವಲಪ್ಮೆಂಟ್ ಪಂಚಾಯತ್ ರಾಜ್ ಈ ಒಂದು ವಿಷಯವನ್ನು ಪರ್ಫೆಕ್ಟ್ ಆಗ್ಬೇಕಾಗತ್ತೆ. ಸೊ ಹಾಗಾಗಿ ಯಾವ ತರ ಪ್ರಶ್ನೆಗಳನ್ನ ಕೇಳಿದ್ದಾರೆ ಈ ಹಿಂದಿನ ಎಕ್ಸಾಮ್ಸ್ ಗಳಲ್ಲಿ, ಅದರ ಒಂದು ಬ್ಯಾಕಪ್ ನಿಮಗೆ ಬೇಕಾಗುತ್ತೆ. ಸೊ ಆ ಒಂದು ಉದ್ದೇಶದಿಂದ ನಿಮಗೆ ಆಯ್ತಾ, ಇಂಗ್ಲಿಷ್ ಮೀಡಿಯಂ ನೀವಾಗಿದ್ರೆ ಅಥವಾ ಕನ್ನಡ ಮೀಡಿಯಂ ಆಗಿದ್ರೆ ಸಪರೇಟ್ ಸಪರೇಟ್ ಆಗಿ ನಿಮಗೆ 3 ಸೆಟ್ ಪ್ರಶ್ನೆ ಪತ್ರಿಕೆಗಳು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳು ನಿಮಗೆ ಸಿಗ್ತವೆ PDF ರೂಪದಲ್ಲಿ. ಕನ್ನಡ ಮತ್ತು ಇಂಗ್ಲಿಷ್ ಮೀಡಿಯಂ ಅಭ್ಯರ್ಥಿಗಳಿಗೆ ಮಾಡಬೇಕಾಗಿರೋದೇನು, 9483122319, ಇಲ್ಲೇನು ಸ್ಕ್ರೀನ್ ಮೇಲೆ ನಿಮಗೆ ಮೊಬೈಲ್ ನಂಬರ್ ಕಾಣ್ತಾ ಇದೆ, ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಆಸ್ಪಿರೆಂಟ್ಸ್, ಸರಿನಾ? ವಾಟ್ಸ್ಆಪ್ ಮಾಡೋದ್ರ ಮೂಲಕ ನಿಮಗೆ 99 ರುಪೀಸ್ಗೆ, ಕೇವಲ 99 ರುಪೀಸ್ಗೆ 3 ವರ್ಷದ ಹಳೆಯ ಪ್ರಶ್ನೆ ಪತ್ರಿಕೆಗಳು, ಅದರ ಕೀ ಉತ್ತರಗಳು, ಅಫಿಷಿಯಲ್ ಕೀ ಉತ್ತರಗಳು ನಿಮಗೆ ಸಿಗುತ್ತೆ. ಕನ್ನಡ ಮೀಡಿಯಂ ನೀವಾಗಿದ್ರೆ ಕನ್ನಡ ಮೀಡಿಯಂ ಸಿಗುತ್ತೆ, ಇಂಗ್ಲಿಷ್ ಮೀಡಿಯಂ ಅಭ್ಯರ್ಥಿಗಳಾಗಿದ್ರೆ ಇಂಗ್ಲಿಷ್ ಅಲ್ಲಿ ನಿಮಗೆ ಸಿಗುತ್ತೆ ಆಸ್ಪಿರೆಂಟ್ಸ್. ಸೊ ಮಾಡಬೇಕಾಗಿರೋದೇನು, 9483122319 ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. 99 ರುಪೀಸ್ ಫೀಸ್ ಇರುತ್ತೆ. ಪೇಮೆಂಟ್ ಮಾಡೋದ್ರ ಮೂಲಕ ನಿಮಗೆ 3 ವರ್ಷದ ಹಳೆಯ ಪ್ರಶ್ನೆ ಪತ್ರಿಕೆಗಳು, PDOದು ಹಾಗೆ ಅದರ ಕೀ ಉತ್ತರಗಳು ನಿಮಗೆ ಸಿಗುತ್ತೆ ಆಸ್ಪಿರೆಂಟ್ಸ್. ಅದನ್ನ ತೆಗೆದುಕೊಂಡು ನೀಟಾಗಿ ಪ್ರಿಂಟ್ ಹಾಕಿಸ್ಕೊಂಡು ಅಧ್ಯಯನವನ್ನ ಮಾಡಿ. ಖಂಡಿತವಾಗಿಯೂ ಈ ಹಿಂದಿನ ಎಕ್ಸಾಮ್ಸ್ಗಳಲ್ಲಿ ಯಾವ ತರ ಪ್ರಶ್ನೆಗಳನ್ನ ಕೇಳಿದರೆ, ಯಾವ ತರ ಪ್ರಿಪರೇಷನ್ ಆಗಬೇಕು ಎಲ್ಲವೂ ನಿಮಗೆ ಗೊತ್ತಾಗುತ್ತೆ. ಅಫ್ಕೋರ್ಸ್ ಸಿಲೆಬಸ್ ಚೇಂಜ್ ಆಗಿದೆ, ಬಟ್ ಎಸ್ಪೆಷಲಿ ಈ ಒಂದು ರೂರಲ್ ಡೆವಲಪ್ಮೆಂಟ್ ಪಂಚಾಯತ್ ರಾಜ್ ಮೇಲೆ ಯಾವ ತರ ಓದ್ಕೋಬೇಕು ಅನ್ನೋದರ ಐಡಿಯಾ ಅಂತೂ ನಿಮಗೆ ಸಿಗಬೇಕು ಅಂತಂದ್ರೆ you must refer the previous year paper. So ಹಾಗಾಗಿ 9483122319 ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಆಸ್ಪಿರೆಂಟ್ಸ್. ಕೇವಲ 99 ರುಪೀಸ್ಗೆ ನಿಮಗೆ 3 ಇಯರ್ದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳು ಸಿಗುತ್ತೆ ಆಸ್ಪಿರೆಂಟ್ಸ್. ಈಗ ನೋಡೋಣ ಮೊಟ್ಟ ಮೊದಲ ಪ್ರಶ್ನೆ. The percentage of the people living in rural areas of Karnataka according to 2011 census is. I hope ಗೊತ್ತಾಗಿದೆ. 2011ರ ಜನಗಣತಿ ಅನುಸಾರ ಕರ್ನಾಟಕದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಾ ಇರುವಂತಹ ಜನರ ಪ್ರತಿಶತ ಸಂಖ್ಯೆ ಎಷ್ಟು ಅಥವಾ ಪ್ರಮಾಣ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸರಿನಾ? ಕ್ವಶನ್ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೇವೆ. ನೋಡಿ, ಅಕಾರ್ಡಿಂಗ್ ಟು 2011ರ ಜನಗಣತಿಯ ಪ್ರಕಾರ ಈ ಟೋಟಲ್ ರೂರಲ್ ಏರಿಯಾದಲ್ಲಿ ಕರ್ನಾಟಕದಲ್ಲಿ ಎಷ್ಟು ಪ್ರಮಾಣದ ಜನ ವಾಸ ಮಾಡ್ತಾ ಇದ್ರು ಅಂತ ಕೇಳಿದರೆ, ಸೊ ಆನ್ಸರ್ is 61.4% ಜನ ಏನ್ ಮಾಡ್ತಾ ಇದ್ರು, ವಾಸ ಮಾಡ್ತಾ ಇದ್ರು ಆಸ್ಪಿರೆಂಟ್ಸ್. ಹಾಗೇನೆ ಬಹಳ ಮುಖ್ಯವಾಗಿ ಸರ್, 2021ರಲ್ಲಿ ಸೆನ್ಸಸ್ ಆಗಿಲ್ವಾ ಅಂತೇಳಿ ಕೇಳಿ ನೋಡೋದಾದ್ರೆ, ಯಾಕೆ ನಾವು ಹಳೆಯ ಒಂದು ಡೇಟಾವನ್ನು ಓದ್ಕೋಬೇಕು ಅಂತ ಹೇಳಿ ನೋಡೋದಾದ್ರೆ, ನೋಡಿ, 2011ಕ್ಕೆ ಲಾಸ್ಟ್ ಏನು ಸೆನ್ಸಸ್ ಆಗಿತ್ತು, ಮತ್ತೆ ಕಂಡಕ್ಟ್ ಆಗಿಲ್ಲ ಡ್ಯೂ ಟು ಕೋವಿಡ್ ಪ್ಯಾಂಡಮಿಕ್ ಏನ್ ಬಂದಿತ್ತು. ಓಕೆ, ಕೋವಿಡ್-19 ಏನ್ ಬಂದಿತ್ತು ಪ್ಯಾಂಡಮಿಕ್. ಸೊ ಹಾಗಾಗಿ ಸರ್ಕಾರ, ಕೇಂದ್ರ ಸರ್ಕಾರ ಏನ್ ಮಾಡಿಲ್ಲ, ಸೆನ್ಸಸ್ ನ ಕಂಡಕ್ಟ್ ಮಾಡಿಲ್ಲ. ಸೊ ಇತ್ತೀಚಿನ ಮಾಹಿತಿಗಳ ಪ್ರಕಾರ ಈಗಿನ ಲೋಕಸಭಾ ಎಲೆಕ್ಷನ್ ಏನಿದೆ 2024ದು, ಸೊ ಅದಾದ್ಮೇಲೆ ಏನ್ ಮಾಡ್ತಾರೆ, ಈ ಹೊಸ ಸೆನ್ಸಸ್ ನ ಮಾಡ್ತಾರೆ. ಸೊ ಅಲ್ಲಿಯವರೆಗೆ ನೀವು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಿಂದ 2011ರ ಸೆನ್ಸಸ್ ನ ಕೆಲವೊಂದು ಅಂಕಿಅಂಶಗಳನ್ನ ನೆನ್ಪಿಟ್ಕೋಬೇಕಾಗತ್ತೆ. ಸೊ ಹಾಗಾದ್ರೆ 2011ರ ಜನಗಣತಿಯ ಪ್ರಕಾರ ಎಷ್ಟು ಜನ, ಎಷ್ಟು ಪ್ರಮಾಣದಲ್ಲಿ ಜನರು ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡಿದ್ರು ನಮ್ಮ ಕರ್ನಾಟಕದಲ್ಲಿ? 61.4. ಹಾಗಾದ್ರೆ ಅರ್ಬನ್ ಏರಿಯಾದ ಒಂದು ಸಂಖ್ಯೆ ಎಷ್ಟಿತ್ತು ಅಂತೇಳಿ ಎಕ್ಸಾಮ್ ಅಲ್ಲಿ ಕೇಳಿದ್ರೆ ಒಂದ್ ವೇಳೆ 38.67% ಇಷ್ಟು ಜನ ಏನ್ ಮಾಡ್ತಾ ಇದ್ರು, ಅರ್ಬನ್ ನಗರ ಏರಿಯಾದಲ್ಲಿ ವಾಸ ಮಾಡ್ತಾ ಇದ್ರು 2011ರ ಜನಗಣತಿಯ ಪ್ರಕಾರ. ಹಾಗೇನೆ ಬಹಳ ಮುಖ್ಯವಾಗಿ ಓಕೆ, ರೂರಲ್ ಡೆವಲಪ್ಮೆಂಟ್ ಬಗ್ಗೆ ಓದ್ತಾ ಇದ್ದೇವೆ. ನಮ್ಮ ರಾಜ್ಯದ ರೂರಲ್ ಡೆವಲಪ್ಮೆಂಟ್ ಮತ್ತೆ ಪಂಚಾಯತ್ ರಾಜ್ ಮಿನಿಸ್ಟರ್ ಯಾರು ಅಂತ ಹೇಳಿ ಎಕ್ಸಾಮ್ ಅಲ್ಲಿ ಕೇಳಿದ್ರು ಕೇಳಬಹುದು. ಯಾರು? ಶ್ರೀ ಪ್ರಿಯಾಂಕ್ ಖರ್ಗೆ ಅವರು. Shri Priyank Kharge is the Rural Development and Panchayat Raj Minister of our Karnataka state aspirants. So ಇಷ್ಟು ವಿಷಯ ತಿಳ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಎರಡನೇ ಪ್ರಶ್ನೆ, to be a member of Grama Sabha. Okay ನೋಡಿ, ಗ್ರಾಮ ಸಭೆಯ ಮೆಂಬರ್ ಆಗೋದಿಕ್ಕೆ one has to attain the age of dash. ಗ್ರಾಮ ಸಭೆಯ ಮೆಂಬರ್ ಆಗಲು ಒಬ್ಬ ವ್ಯಕ್ತಿಗೆ ಎಷ್ಟು ವಯಸ್ಸು ಇರಬೇಕು ಅಂತ ಡೈರೆಕ್ಟ್ ಪ್ರಶ್ನೆಯನ್ನ ಕೇಳಲಾಗಿದೆ. ಗ್ರಾಮ ಸಭೆದು, ಸರಿನಾ? ಏನು ಗ್ರಾಮ ಸಭೆ ಇರುತ್ತೆ, ಸೊ ಅದಕ್ಕೆ ನೀವು ಮೆಂಬರ್ ಆಗ್ಬೇಕು. ಹಾಗಾದ್ರೆ ನಿಮಗೆ ಏಜ್ ಎಷ್ಟಿರಬೇಕು ಅಂತ ಕೇಳ್ತಾ ಇದ್ರೆ ಮಿನಿಮಮ್ 18 ವರ್ಷ ಇರಬೇಕಾಗುತ್ತೆ. ಮಿನಿಮಮ್ 18 ವರ್ಷ ಇದ್ರೆ ಆ ಗ್ರಾಮ ಪಂಚಾಯತಿಯಲ್ಲಿ ನಡೆಯುವಂತಹ ಎಲೆಕ್ಷನ್ಗಳಲ್ಲಿ ನೀವು ಈ ವೋಟನ್ನ ಮಾಡಬಹುದು. ಹಾಗೆ ಸಭೆಗಳು ಏನು ಕರೀತಾರೆ ಅಲ್ಲಿ ನೀವು ಪಾರ್ಟಿಸಿಪೇಟ್ ಸಹ ಮಾಡಬಹುದು. ಹಾಗೇನೆ ಬಹಳ ಮುಖ್ಯವಾಗಿ ಈ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕಾದ್ರೆ ವಯಸ್ಸು ಎಷ್ಟಿರಬೇಕು ಅಂತ ಈ ತರನು ಪ್ರಶ್ನೆಗಳನ್ನ ಕೇಳಿದ್ದಾರೆ ಈ ಹಿಂದಿನ ಎಕ್ಸಾಮ್ಸ್ಗಳಲ್ಲಿ. ಸೊ ಎಷ್ಟಿರಬೇಕು? 21 ಏಜ್ ಮಿನಿಮಮ್ ಆಗಿರ್ಬೇಕು, ಮೇಲ್ ಆಗಿರ್ಲಿ ಫಿಮೇಲ್ ಆಗಿರ್ಲಿ 21 ಏಜ್ ಮಿನಿಮಮ್ ಆಗಿರ್ಬೇಕಾಗತ್ತೆ. ಜೊತೆಗೆ ಇತ್ತೀಚಿನ ಒಂದು ರೀಸೆಂಟ್ ಈ ಒಂದು 2020ರಲ್ಲಿ ಒಂದು ತಿದ್ದುಪಡಿಯನ್ನ ಮಾಡ್ತಾರೆ, ಆಯ್ತಾ? ಪ್ರಮುಖ ತಿದ್ದುಪಡಿ ಅದೇನಂತ ಹೇಳಿ ನೋಡೋದಾದ್ರೆ 1965ರ ಅಬಕಾರಿ ಕಾಯ್ದೆ ಅನ್ವಯ ಯಾರಿಗೆ 3 ತಿಂಗಳಿಗಿಂತ ಹೆಚ್ಚು ಜೈಲು ಶಿಕ್ಷೆಗೆ ಒಳಪಟ್ಟಿರ್ತಾರೆ, ಸರಿನಾ, ಅವರು ಯಾವುದೇ ಕಾರಣಕ್ಕೂ ಈ ಒಂದು ಎಲೆಕ್ಷನ್ ಅಲ್ಲಿ ಕಾಂಪಿಟೇಷನ್ ಮಾಡಂಗಿಲ್ಲ, ಸರಿನಾ? ಈ ತರ ಇನ್ಫಾರ್ಮೇಶನ್ಸ್ ಗಳೆಲ್ಲ ಬರೆದಿಟ್ಕೊಳ್ಳಿ. ಹಾಗೇನೆ ಬಹಳ ಮುಖ್ಯವಾಗಿ ಗ್ರಾಮ ಪಂಚಾಯತಿಯ ಚುನಾವಣಾ ಕ್ಷೇತ್ರದ ಮತದಾರ ಆ ವ್ಯಕ್ತಿ ಆಗಿರ್ಬೇಕು. ಯಾವುದಕ್ಕೆ? ಈ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ, ಸರಿನಾ? ಇಷ್ಟೆಲ್ಲ ಕಂಡೀಷನ್ಸ್ಗಳು ಇದಾವೆ, ಬಹಳ ಇಂಪಾರ್ಟೆಂಟ್ ಕಂಡೀಷನ್ಸ್ಗಳು ಮಾತ್ರ ಇಲ್ಲಿ ಹೇಳ್ತಾ ಇದ್ದಾವೆ. ಬಟ್ ಆ ಒಂದು ಗ್ರಾಮ ಸಭೆಯ ಮೆಂಬರ್ ಆಗೋದಕ್ಕೆ ಎಷ್ಟು ವರ್ಷ ಬೇಕು ಅಂತ ಕೇಳಿ ನೋಡೋದಾದ್ರೆ 18 ವರ್ಷ ಇರಬೇಕಾಗತ್ತೆ. ಓಕೆ ಫ್ರೆಂಡ್ಸ್, I hope ನಿಮ್ಗೆ ಗೊತ್ತಾಗ್ತಾ ಇದೆ ಅಂತೇಳಿ ಭಾವಿಸ್ತೇವೆ. ಗೊತ್ತಾಗ್ತಾ ಇತ್ತು ಅಂತಂದ್ರೆ ದಯಮಾಡಿ ಈ ವಿಡಿಯೋಗೆ ಲೈಕ್ ಕೊಡಿ ಆಸ್ಪಿರೆಂಟ್ಸ್. ಹಾಗೆ ಮೂರನೇ ಪ್ರಶ್ನೆ ಕಡೆಗೆ ಹೋಗೋಣ. The amount of statutory grants as a recommended by the third financial commission of Karnataka. ಸರಿನಾ? Third financial commission of our Karnataka state, FCKS ಅಂತೇಳಿ ಹೇಳ್ತಾರೆ. ಸೊ ಮೂರನೇ ಹಣಕಾಸು ನಿಗಮ ಏನಿತ್ತು ಅದು ಶಿಫಾರಸು ಮಾಡಿದಂತೆ ಪ್ರತಿ ಗ್ರಾಮ ಪಂಚಾಯಿತಿಗೆ ಎಷ್ಟು, ಆಯ್ತಾ, ಅನುದಾನವನ್ನ ಕೊಡಬೇಕು ಅಂತ ಹೇಳಿ ಅದು ಹೇಳಿತ್ತು ಅಂತ ಹೇಳಿ ಕೇಳಿದ್ದಾರೆ. ಸೊ ಅದೊಂದು ಶಾಸನಬದ್ಧ ಅಮೌಂಟ್ ಆಗಿರುತ್ತೆ, ಶಾಸನಬದ್ಧ ಅನುದಾನದ ಮೊತ್ತ ಆಗಿರುತ್ತೆ, ಸರಿನಾ ಫ್ರೆಂಡ್ಸ್? ಸೊ ಎಷ್ಟು ಕೊಡಬೇಕು ಅಂತ ಹೇಳಿ ಅದು ಶಿಫಾರಸನ್ನ ಮಾಡಿತ್ತು? ವರ್ಷಕ್ಕೆ 8 ಲಕ್ಷ. Okay, 8 lakh per annum, ಸರಿನಾ? ಪ್ರತಿಯೊಂದು ಈ ಒಂದು ಪಂಚಾಯಿತಿಗಳಿಗೆ ಇಷ್ಟು ಅಮೌಂಟ್ ಅನ್ನ ಕೊಡಬೇಕು ಎನ್ನುವುದನ್ನ ಈ ಕರ್ನಾಟಕ ಸ್ಟೇಟ್ ಫಿನಾನ್ಷಿಯಲ್ ಕಮಿಷನ್ ಏನಿತ್ತು ಅದು ಏನ್ ಮಾಡಿದೆ, ಶಿಫಾರಸನ್ನ ಮಾಡಿದೆ ಆಸ್ಪಿರೆಂಟ್ಸ್. ಹಾಗೇನೆ ಬಹಳ ಮುಖ್ಯವಾಗಿ ಈಗ ಇರುವಂತಹ ಫಿನಾನ್ಷಿಯಲ್ ಕಮಿಷನ್ ನ ಬಗ್ಗೆ ಹೇಳೋದಾದ್ರೆ ಈಗ ಸದ್ಯಕ್ಕೆ ರನ್ನಿಂಗ್ ಆಗ್ತಾ ಇರೋದು fourth financial commission. Okay, fourth financial commission of Karnataka state, ಸರಿನಾ ಫ್ರೆಂಡ್ಸ್? ಹಾಗೇನೆ ಬಹಳ ಮುಖ್ಯವಾಗಿ ಅದು ಏನಂತ ಶಿಫಾರಸನ್ನ ಮಾಡಿದೆ, ಟೋಟಲ್ ಆಗಿ 2173 ಕೋಟಿ ರೂಪಾಯಿಗಳನ್ನ ಈ ಒಂದು ಗ್ರಾಮ ಪಂಚಾಯಿತಿಗಳಿಗೆ ಹಾಗೆ ಅರ್ಬನ್ ಬಾಡೀಸ್ಗಳಿಗೆ, ಮುನ್ಸಿಪಾಲಿಟೀಸ್ಗಳಿಗೆ ಕೊಡಬೇಕು ಅನ್ನೋದನ್ನ ಡಿಸೈಡ್ ಮಾಡಲಾಗಿದೆ. ಯಾವುದರ ಪ್ರಕಾರ? ನಾಲ್ಕನೇ ಹಣಕಾಸು ನಿಗಮದ ಶಿಫಾರಸಿನ ಪ್ರಕಾರ. ಎಷ್ಟು? 2173 ಕೋಟಿ ರೂಪಾಯಿಗಳು 4 ವರ್ಷಕ್ಕೆ ಆಗುವಷ್ಟು ಕೊಡಬೇಕು ಅನ್ನೋದನ್ನ ಡಿಸೈಡ್ ಅನ್ನ ಮಾಡಿದ್ದಾರೆ. ಹಾಗೇನೆ ಈಗ ಸದ್ಯಕ್ಕೆ ಇರುವಂತಹ ಒಂದು ಫಿನಾನ್ಷಿಯಲ್ ಕಮಿಷನ್ ಬಗ್ಗೆ ಹೇಳೋದಾದ್ರೆ, ಈಗ ಸದ್ಯಕ್ಕೆ ಎಷ್ಟನೇ ನಡೀತಾ ಇದೆ ಸರ್ ಅಂತ ಹೇಳಿ ಹೇಳೋದಾದ್ರೆ ಐದನೇದು ನಡೀತಾ ಇದೆ. ಓಕೆ, ಐದನೇದು ನಡೀತಾ ಇದೆ. ಸೊ ಸಿ ನಾರಾಯಣ ಸ್ವಾಮಿ ನೆನ್ಪಿಟ್ಕೊಳ್ಳಿ ಇವರ ಹೆಸರು, ಸಿ ನಾರಾಯಣ ಸ್ವಾಮಿ ಏನಿದ್ದಾರೆ, he is the chairman of ಐದನೇ financial commission of Karnataka. Recently ಅವರು ಅಪಾಯಿಂಟ್ ಅನ್ನ ಹೊಂದಿದ್ದಾರೆ. ಸರಿನಾ ಫ್ರೆಂಡ್ಸ್? ಓಕೆ, ಸೊ ಗೊತ್ತಾಗಿದೆ ನೋಡಿ. ಮೂರನೇ ಹಣಕಾಸು ನಿಗಮದ ಪ್ರಕಾರ 8 ಲಕ್ಷ ಪ್ರತಿ ವರ್ಷಕ್ಕೆ ಕೊಡಬೇಕಾಗತ್ತೆ ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ. ನಾಲ್ಕನೇ ಹಣಕಾಸು ಆಯೋಗ ಏನಂತ ಹೇಳಿದೆ, ಈ 2173 ಕೋಟಿ ರೂಪಾಯಿಗಳನ್ನ 4 ವರ್ಷಕ್ಕೆ ಆಗುವಷ್ಟು ಕೊಡಬೇಕಾಗತ್ತೆ ಪ್ರತಿಯೊಂದು ಮುನ್ಸಿಪಾಲಿಟಿಗೆ, ಇನ್ಕ್ಲೂಡಿಂಗ್ ಪಂಚಾಯತ್ ಅಂತ ಹೇಳಿ ಹೇಳುತ್ತೆ. ಹಾಗೆ ಈಗ ಇರುವಂತಹ ಪಂಚಾಯತ್, ಈ ಒಂದು ಈಗ ಇರುವಂತಹ ಫಿನಾನ್ಷಿಯಲ್ ಕಮಿಷನ್ ಎಷ್ಟನೇದು? Fifth financial commission of the state ಆಗಿರುತ್ತೆ. ಸೊ ಅದರ ಚೇರ್ಮನ್ ಯಾರಾಗಿರ್ತಾರೆ? C Narayana Swamy, along with senior IAS ಆಫೀಸರ್ಸ್ಗಳು ಇವರ ಒಂದು ಮೆಂಬರ್ಸ್ಗಳು ಆಗಿರ್ತಾರೆ. ಓಕೆ, ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ನೋಡಿ, ಈ ತರದ ಪ್ರಶ್ನೆಗಳನ್ನ ನೀವು ಓದ್ಲೇಬೇಕಾಗತ್ತೆ ನೀವು PDO ಆಗ್ಬೇಕು ಅಂತಂದ್ರೆ. ಆ ಒಂದು ಉದ್ದೇಶದಿಂದ ಕೇವಲ 99 ರುಪೀಸ್ಗೆ, ಓಕೆ, ಕೇವಲ 99 ರುಪೀಸ್ಗೆ ನಿಮಗೆ 3 ವರ್ಷದ ಪ್ರಶ್ನೆ ಪತ್ರಿಕೆಗಳು ಸಿಗ್ತವೆ. ಸೊ ಮಾಡ್ಬೇಕಾಗಿರೋದೇನು, ಇಲ್ಲಿ ಏನ್ ನಂಬರ್ ಕಾಣ್ತಾ ಇದೆ 9483122319, ಈ ನಂಬರ್ಗೆ ಏನ್ ಮಾಡಿ ವಾಟ್ಸ್ಆಪ್ ಮಾಡಿ. ನಿಮಗೆ 99 ರುಪೀಸ್ಗೆ 3 ವರ್ಷದ ಹಳೆಯ ಪ್ರಶ್ನೆ ಪತ್ರಿಕೆಗಳು, ಕನ್ನಡ ಬೇಕಿದ್ರೆ ಕನ್ನಡ, ಹಾಗೆ ಇಂಗ್ಲಿಷ್ ಬೇಕಿದ್ರೆ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಸಿಗುತ್ತೆ. ಜೊತೆಗೆ ಕೀ ಉತ್ತರಗಳು ಸಿಗ್ತವೆ. ಸೊ ಅದನ್ನ ತೆಗೆದುಕೊಂಡು ನೀಟಾಗಿ ಪ್ರಿಂಟ್ ಹಾಕೊಂಡು ಅಧ್ಯಯನವನ್ನು ಮಾಡಿ. ಸುಮಾರು ಸಲ ಕೆಲವೊಂದ್ಸಲ ಏನಾಗುತ್ತೆ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳಿಂದನೇ ರಿಪೀಟೆಡ್ ಕ್ವಶನ್ಸ್ಗಳು ಬಂದ್ಬಿಡ್ತವೆ. ಸೊ ಹಾಗಾಗಿ ಆಸ್ಪಿರೆಂಟ್ಸ್, ಓಕೆ, ನೆಕ್ಸ್ಟ್ ಪ್ರಶ್ನೆ ನೋಡೋಣ. ನಾಲ್ಕನೇ ಪ್ರಶ್ನೆ, taluka panchayat can be dissolved by. Taluka ಪಂಚಾಯಿತಿಯನ್ನ ವಿಸರ್ಜನೆ ಮಾಡುವಂತಹ ಅಧಿಕಾರವನ್ನ ಯಾರು ಹೊಂದಿರ್ತಾರೆ ಅಂತ ಹೇಳಿ ಕೇಳಿದ್ದಾರೆ. ಓಕೆ, ತಾಲೂಕ್ ಪಂಚಾಯಿತಿ ಇದೆ ತಾಲೂಕು ಲೆವೆಲ್ ಅಲ್ಲಿ. ಸೊ ಅದನ್ನ ಡಿಸಾಲ್ವ್ ಮಾಡುವಂತಹ ಒಂದು ವ್ಯವಸ್ಥೆ ಯಾರು ಹೊಂದಿದ್ದಾರೆ ಅಂತ ಹೇಳಿ ಕೇಳಿದ್ದಾರೆ. So the answer is state government. Okay, ರಾಜ್ಯ ಸರ್ಕಾರ ಏನ್ ಮಾಡಬಹುದು, ಈ ಒಂದು ತಾಲೂಕಾ ಪಂಚಾಯಿತಿಯನ್ನ ಏನ್ ಮಾಡಬಹುದು, ಡಿಸಾಲ್ವ್ ಮಾಡಬಹುದು, ವಿಸರ್ಜಿಸಬಹುದು ಆಸ್ಪಿರೆಂಟ್ಸ್. ಯಾರು? ಈ ಒಂದು ಸ್ಟೇಟ್ ಗವರ್ನಮೆಂಟ್ ಆಗಿರ್ಬೋದು, ಇನ್ಕ್ಲೂಡಿಂಗ್ ಸೆಂಟ್ರಲ್ ಗವರ್ನಮೆಂಟ್ ಆಗಿರ್ಬೋದು. ಸರಿನಾ? ಇಲ್ಲಿ ಸೆಂಟ್ರಲ್ ಗವರ್ನಮೆಂಟ್ ಆಗಿದ್ರೆ ಅದನ್ನು ಸಹ ರೈಟ್ ಆಗ್ತಿತ್ತು. ಸೊ ಸ್ಟೇಟ್ ಗವರ್ನಮೆಂಟ್ ಬಂದಿದೆ, ಸೊ ಅದು ಸಹ ಅಫ್ಕೋರ್ಸ್ ಏನಾಗುತ್ತೆ, ರೈಟ್ ಆಪ್ಷನ್ ಆಗುತ್ತೆ.
ಹಾಗೇನೆ ಬಹಳ ಮುಖ್ಯವಾಗಿ ಈ ಒಂದು ತಾಲೂಕಾ ಪಂಚಾಯಿತಿಯಲ್ಲಿ ಒಟ್ಟು ಯಾರ್ಯಾರು ಇರ್ತಾರೆ ಅಂತ ಹೇಳಿ ನೋಡೋದಾದ್ರೆ, ಒಂದು ತಾಲೂಕಾ ಪಂಚಾಯಿತಿ ಇದೆ, ಅದರಲ್ಲಿ ಯಾರ್ಯಾರು ಮೆಂಬರ್ಸ್ಗಳು ಇರ್ತಾರೆ ಅಂತ ಹೇಳಿ ನೋಡೋದಾದ್ರೆ ನೋಡಿ, ಅದ್ರ ಮೇಲೇನು ಪ್ರಶ್ನೆಗಳನ್ನ ಕೇಳಿದ್ದಾರೆ ಈ ಹಿಂದಿನ ಎಕ್ಸಾಮ್ ಅಲ್ಲಿ. ಲೋಕಸಭಾ ಸದಸ್ಯರು ಇರ್ತಾರೆ. ಓಕೆ, ಲೋಕಸಭಾ ಸದಸ್ಯರು ಅಥವಾ MPs ಅಂತ ನಾವೇನ್ ಹೇಳ್ತೇವೆ ಅವ್ರು ಇರ್ತಾರೆ. ಹಾಗೇನೆ ರಾಜ್ಯಸಭಾ ಸದಸ್ಯರು ಇರ್ತಾರೆ. ಓಕೆ, ರಾಜ್ಯಸಭಾ ಸದಸ್ಯರು ಇರ್ತಾರೆ. ಹಾಗೇನೆ ಬಹಳ ಮುಖ್ಯವಾಗಿ ಈ ಒಂದು MLC ಅಂತ ನಾವೇನ್ ಹೇಳ್ತೇವೆ, ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಕೌನ್ಸಿಲ್, ವಿಧಾನಸಭಾ ಸದಸ್ಯರು. ಹಾಗೇನೆ ವಿಧಾನ ಪರಿಷತ್ ಸದಸ್ಯರು, ಓಕೆ, MLA ಅವರು ಸಹ ಮೆಂಬರ್ಗಳಾಗಿರ್ತಾರೆ. ಹಾಗೇನೆ ಈ ಒಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಓಕೆ ಅವಧಿ ಮಿನಿಮಮ್ ಎಷ್ಟಿರುತ್ತೆ? 1 ವರ್ಷದ ಅವಧಿಗೆ ಇರುತ್ತೆ. ಸೊ ಇವರೆಲ್ಲರೂ ಸೇರ್ಕೊಂಡು ಈ ಒಂದು ತಾಲೂಕಾ ಪಂಚಾಯಿತಿ ಏನು ವ್ಯವಸ್ಥೆ ಇರುತ್ತೆ, ಆ ಒಂದು ವ್ಯವಸ್ಥೆಯ ಭಾಗಗಳು ಇವರಾಗಿರ್ತಾರೆ. ಸೊ ಅಂತಹ ಒಂದು ಏನು ತಾಲೂಕಾ ಪಂಚಾಯಿತಿಯನ್ನ ಯಾವುದೇ ಮೂಮೆಂಟ್ ಅಲ್ಲೂ ವಿಸರ್ಜನೆ ಮಾಡುವಂತಹ ಪರಮಾಧಿಕಾರ ಯಾರಿಗಿರುತ್ತೆ? ಸ್ಟೇಟ್ ಗವರ್ನಮೆಂಟ್ಗೆ ಇರುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಐದನೇ ಪ್ರಶ್ನೆ, the authority to whom the election expenses are to be submitted by elected member is. ಒಬ್ಬ ಚುನಾಯಿತ ಪ್ರತಿನಿಧಿ ತನ್ನ ಚುನಾವಣಾ ವೆಚ್ಚಗಳ ವಿವರಗಳನ್ನ ಯಾರಿಗೆ ಸಲ್ಲಿಸುತ್ತಾನೆ ಅಥವಾ ಸಲ್ಲಿಸುತ್ತಾಳೆ ಅಂತ ಇದೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ರಿಟರ್ನಿಂಗ್ ಆಫೀಸರ್ಗಳಿಗೆ. ಓಕೆ, ರಿಟರ್ನಿಂಗ್ ಆಫೀಸರ್ಗಳಿಗೆ ಏನ್ ಮಾಡಲಾಗುತ್ತೆ? ಈ ಒಂದು ಯಾರು ಈ ರಿಪ್ರೆಸೆಂಟೇಟಿವ್ ಅಂತ ನಾವೇನ್ ಹೇಳ್ತೇವೆ, ಚುನಾಯಿತ ಪ್ರತಿನಿಧಿ ತನ್ನ ಚುನಾವಣೆಯಲ್ಲಿ ಎಷ್ಟು ವೆಚ್ಚಗಳಾಗಿದೆ, ಏನ್ ಕತೆ ಅನ್ನೋದನ್ನ ರಿಪೋರ್ಟ್ ಅನ್ನ ಯಾರಿಗೆ ಸಲ್ಲಿಸಬೇಕಾಗತ್ತೆ? ರಿಟರ್ನಿಂಗ್ ಆಫೀಸರ್ಸ್ಗಳಿಗೆ ಸಲ್ಲಿಸಬೇಕಾಗತ್ತೆ. ಸೊ ಸಾಮಾನ್ಯವಾಗಿ KAS ಮತ್ತು IAS ಲೆವೆಲ್ನ ಆಫೀಸರ್ಸ್ಗಳು ಈ ಒಂದು ರಿಟರ್ನಿಂಗ್ ಆಫೀಸರ್ಗಳಾಗಿ ನೇಮಕ ಹೊಂದಿರ್ತಾರೆ ತಾತ್ಕಾಲಿಕವಾಗಿ. ಸೊ ಈಗ ಏನು ಲೋಕಸಭಾ ಎಲೆಕ್ಷನ್ಸ್ಗಳು ನಡೀತಾ ಇದ್ದಾವೆ, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟರ್ಸ್ ಅಂತ ನಾವೇನ್ ಹೇಳ್ತೇವೆ, ಓಕೆ, ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಅವರು ರಿಟರ್ನಿಂಗ್ ಆಫೀಸರ್ಸ್ಗಳು ಆಗಿರ್ತಾರೆ ಎಲ್ಲಿ? ಲೋಕಸಭಾ ಎಲೆಕ್ಷನ್ಗಳಲ್ಲಿ. ಹಾಗೆ MLA ಎಲೆಕ್ಷನ್ಗಳಲ್ಲಿ ಈ ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟ್ಗಳು ಅಂತ ನಾವೇನ್ ಹೇಳ್ತೇವೆ, ಸೊ ಅವರು ಸಹ ಈ ಒಂದು ರಿಟರ್ನಿಂಗ್ ಆಫೀಸರ್ನ ಕೆಲಸವನ್ನು ಮಾಡ್ತಾರೆ. ಸರಿನಾ ಫ್ರೆಂಡ್ಸ್? ಓಕೆ, ಹಾಗೇನೆ ಬಹಳ ಮುಖ್ಯವಾಗಿ ಆರನೇ ಪ್ರಶ್ನೆಗೆ ಹೋಗೋಣ. ಚೈಲ್ಡ್ ಲೇಬರ್, ಬಾಲ ಕಾರ್ಮಿಕರೆಂದರೆ ಎಷ್ಟು ವರ್ಷದ ಒಳಗಡೆ ಕೆಲಸ ಮಾಡ್ತಾ ಇರುವಂತ ಮಕ್ಕಳು ಅಂತ ಕೇಳಿದ್ದಾರೆ. ಸೊ ಡೈರೆಕ್ಟ್ ಆನ್ಸರ್ ನಿಮ್ಗೆ ಗೊತ್ತಿರುತ್ತೆ ಅಂತ ಹೇಳಿ ಭಾವಿಸ್ತೇವೆ. 14 ವರ್ಷ ಅಥವಾ ಅದಕ್ಕಿಂತ ಕೆಳಗಡೆ ಇರುವಂತಹ ಮಕ್ಕಳು ಎಲ್ಲಿಯಾದ್ರೂ ವರ್ಕ್ ಮಾಡ್ತಾ ಇದ್ರೆ ಅವ್ರನ್ನ ಏನಂತ ಕರೀತಾರೆ? ಬಾಲಕಾರ್ಮಿಕ ಅಂತ ಹೇಳಿ ಕರೀತಾರೆ. ಸೊ ಇದನ್ನ ಈ ಒಂದು ಸರಿನಾ 1986ರ ಓಕೆ ಬಾಲಕಾರ್ಮಿಕ ನಿಷೇಧ ಕಾಯ್ದೆ ಅಂತ ಒಂದು ಮಾಡಿದ್ದಾರೆ ಭಾರತ ಸರ್ಕಾರ. ಸೊ ಅದರಲ್ಲಿ ಇದನ್ನ ಡೈರೆಕ್ಟ್ ಆಗಿ ಮೆನ್ಷನ್ ಮಾಡಲಾಗಿದೆ. ಸರಿನಾ? Below 14 years of age are considered as the ಈ ಒಂದು child labour according to the Child Adolescent ಲೇಬರ್ ಆಕ್ಟ್ ಅಂತ ಹೇಳಿ ಹೇಳ್ತಾರೆ 1986ರ ಪ್ರಕಾರ. ಸರಿನಾ ಫ್ರೆಂಡ್ಸ್? ಸೊ ನೋಡಿ, ಈ ತರದ ಒಂದು ಪ್ರಶ್ನೆಗಳನ್ನ ಕೇಳಿರ್ತಾರೆ. Because ಏನು ರೂರಲ್ ಏರಿಯಾಗಳಲ್ಲಿ ಏನೇನು ಸಮಸ್ಯೆಗಳು ಇರ್ತವೆ, ಸೊ ನೋಡಿ ಅದ್ರ ಮೇಲೆ, ಹಾಗೆ ಇಡೀ ಒಂದು ಈ ಒಂದು ಪಂಚಾಯತ್ ಸಿಸ್ಟಮ್ ಯಾವ ತರ ಕೆಲಸ ಮಾಡುತ್ತೆ, ಸೊ ಅದ್ರ ಮೇಲೆನೆ ಪ್ರಶ್ನೆಗಳು ಫ್ರೇಮ್ ಆಗಿರ್ತವೆ. ಸರಿನಾ ಫ್ರೆಂಡ್ಸ್? ಸೊ ಹಾಗಾಗಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳು ನಿಮಗೆ ಖಂಡಿತ ಹೆಲ್ಪ್ಫುಲ್ ಆಗುತ್ತೆ. ಸೊ ಹಾಗಾಗಿ 9483122319 ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮಗೆ ಕೇವಲ 99 ರುಪೀಸ್ಗೆ ನಿಮಗೆ ಈ ಒಂದು 3 ವರ್ಷದ PDF ಗಳನ್ನ, ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದುಕೊಳ್ಬಹುದು. ಏಳನೇ ಪ್ರಶ್ನೆ ನೋಡೋಣ. The institution that provides additional nutrition support to women and children at the village level. ಗ್ರಾಮೀಣ ಮಟ್ಟದಲ್ಲಿ ಮಹಿಳೆಯರಿಗೆ ಮತ್ತೆ ಮಕ್ಕಳಿಗೆ ಹೆಚ್ಚುವರಿ ಪೋಷಣೆಯನ್ನು ಒದಗಿಸುವಂತಹ ಒಂದು ಸಂಸ್ಥೆ. ನೋಡಿ, ಒಂದು ಗ್ರಾಮೀಣ ವ್ಯವಸ್ಥೆ ಇದೆ, ಗ್ರಾಮೀಣ ಆಯ್ತಾ, ಒಂದು ಗ್ರಾಮ ಇದೆ, ಅದರಲ್ಲಿ ಹೆಣ್ಮಕ್ಳುಗಳಾಗಿರ್ಬೋದು ಅಥವಾ ಮಕ್ಕಳು ಆಗಿರ್ಬೋದು, ಅವರಿಗೆ ಟೈಮ್ ಟು ಟೈಮ್ ಏನ್ ಬೇಕಾಗುತ್ತೆ, ಈ ಒಂದು ನ್ಯೂಟ್ರಿಷನ್ ಬೇಕಾಗುತ್ತೆ. ಸರಿನಾ? ಈ ಒಂದು ಕನ್ನಡದಲ್ಲಿ ಹೆಚ್ಚುವರಿ ಪೋಷಣೆ ಒದಗಿಸುವಂತ ಒಂದು ಊಟ ವ್ಯವಸ್ಥೆ ಅವರಿಗೆಲ್ಲ ಬೇಕಾಗುತ್ತೆ. ಸೊ ಹಾಗಾದ್ರೆ ಅದನ್ನ ಯಾರು ಕೊಡ್ತಾರೆ ಅಂತೇಳಿ ಕೇಳ್ತಾ ಇದ್ದಾರೆ. ಇಲ್ಲಿ 4 ಆಪ್ಷನ್ಸ್ ಗಳಿದಾವೆ, ನೋಡ್ತಾ ಇರ್ಬೋದು. ರೇಷನ್ ಅಂಗಡಿ, ಉಪಕೇಂದ್ರ, ಬಾಲವಾಡಿ, ಅಂಗನವಾಡಿ ಅಂತೇಳಿ. ರೈಟ್ ಆಪ್ಷನ್ ಯಾವ್ದಿಲ್ಲಿ? ಅಂಗನವಾಡಿ. ಸರಿನಾ? ಅಂಗನವಾಡಿ ಏನ್ ಮಾಡುತ್ತೆ, ಅಲ್ಲಿ ಗ್ರಾಮೀಣ ಮಟ್ಟದಲ್ಲಿ, ಸ್ಥಳೀಯ ಮಟ್ಟದಲ್ಲಿ ಈ ಒಂದು ಮಹಿಳೆಯರಿಗೆ ಮತ್ತೆ ಮಕ್ಕಳಿಗೆ ಹೆಚ್ಚಿನ ನ್ಯೂಟ್ರಿಯೆಂಟ್ಸ್ ಅನ್ನು ಒದಗಿಸುವ ಸಲುವಾಗಿ ಅದು ಫುಡ್ಗಳನ್ನ, ಆಯ್ತಾ, ಆಹಾರವನ್ನ ಅದು ಪ್ರೊವೈಡ್ ಮಾಡ್ತಾ ಇರುತ್ತೆ ಫ್ರೆಂಡ್ಸ್. ಹಾಗೇನೆ ಇತ್ತೀಚಿನ ಒಂದು ಬಜೆಟ್ ಅಲ್ಲಿ, ಆಯ್ತಾ, ಏನು ಮುಖ್ಯಮಂತ್ರಿಗಳು ಬಜೆಟ್ ಅನ್ನ ಮಂಡಿಸ್ತಾರೆ, ಸರಿಸುಮಾರು ನೋಡಿ ಈ ಒಂದು ಅಂಗನವಾಡಿಗಳ ಬಗ್ಗೆ ಬಹಳಷ್ಟು ಅವರು ಕೇರ್ ಅನ್ನ ತೆಗೆದುಕೊಂಡಿದ್ದಾರೆ. ಅದ್ರ ಮೇಲೇನು ಪ್ರಶ್ನೆಗಳು ಬರ್ತವೆ. ಸುಮಾರು 10 ಕೋಟಿ, ಓಕೆ, 10 ಕೋಟಿ ವೆಚ್ಚ ಮಾಡ್ತಾ ಇದ್ದಾರೆ. ಯಾವುದಕ್ಕೆ? ಈ ಒಂದು ರಾಜ್ಯದಲ್ಲಿರುವಂತಹ ಅಂಗನವಾಡಿ ಕೇಂದ್ರಗಳಿಗೆ. ಈ ಒಂದು ಟ್ರೈನಿಂಗ್ ಮತ್ತೆ ಕೆಪಾಸಿಟಿ ಬಿಲ್ಡಿಂಗ್ ಅಂತ ಹೇಳ್ತಾರೆ. ಟ್ರೈನಿಂಗ್ ಮತ್ತೆ ಕೆಪಾಸಿಟಿ ಬಿಲ್ಡಿಂಗ್. ಸೊ ಅಂಗನವಾಡಿ ವರ್ಕರ್ಸ್ಗಳಿಗೆ ಈ ಒಂದು ಟ್ರೈನಿಂಗ್ ಅನ್ನ ಫೆಸಿಲಿಟಿಯನ್ನ ಮಾಡಿಕೊಡಲಾಗುತ್ತೆ, ಟ್ರೈನಿಂಗ್ ಅನ್ನ ಕೊಡಲಾಗುತ್ತೆ. ಇದರಿಂದ ಏನಾಗುತ್ತೆ, ಬಹಳ ಕಡಿಮೆ ವಯಸ್ಸಲ್ಲಿ, ಅಂದ್ರೆ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಮಕ್ಕಳು ಶಾಲೆಗಳನ್ನ, ಆಯ್ತಾ, ಯಾವ ತರ ಅವರು ಬರಬೇಕಾಗತ್ತೆ, ಯಾವ ತರ ಮಕ್ಕಳಿಗೆ ಕಲಿಸ್ಬೇಕಾಗತ್ತೆ, ಅದನ್ನ ಟ್ರೈನಿಂಗ್ ಕೊಡಲಾಗ್ತಾ ಇದೆ. ಸೊ ಇದರಿಂದ ಏನಾಗುತ್ತೆ, ಈ ಒಂದು ಮಕ್ಕಳು ಏನು ಶಾಲೆಯನ್ನ ಬಿಡುವಂತಹ ಡ್ರಾಪ್ ಔಟ್, ಆಯ್ತಾ, ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಶಾಲೆ ಬಿಡುವಂತಹ ಮಕ್ಕಳು ಏನ್ ಮಾಡ್ತಾರೆ, ಯಾವ ತರ ಶಾಲೆಗೆ ಕರ್ಕೋಬೇಕು, ಆ ತರ ಎಲ್ಲ ಟ್ರೈನಿಂಗ್ ಅನ್ನ ಕೊಡ್ತೇವೆ ಅಂತ ಹೇಳಿ ಹೇಳಿದ್ದಾರೆ. ಹಾಗೇನೆ ಬಹಳ ಮುಖ್ಯವಾಗಿ ಸ್ಮಾರ್ಟ್ ಫೋನ್ ಕೊಡ್ತೇವೆ ಅಂತ ಹೇಳಿದ್ದಾರೆ. ನೋಡಿ, ಯಾರು? ಅಂಗನವಾಡಿ ವರ್ಕರ್ಸ್ ಗಳಿಗೆ ಸ್ಮಾರ್ಟ್ ಫೋನ್. ಸ್ಮಾರ್ಟ್ ಫೋನ್ ಅಂದ್ರೆ ಆಯ್ತಾ, ನಿಮ್ಮ ಕೈಯಲ್ಲಿ ಇರುತ್ತಲ್ವಾ ಮೊಬೈಲ್, ಸೊ ಅದನ್ನ ಕೊಡ್ತೇವೆ ಅಂತ ಹೇಳಿದ್ದಾರೆ because of ಅವರ ಒಂದು ಡೈಲಿ ಆಕ್ಟಿವಿಟೀಸ್ಗೆ. ಸೊ ಇದಕ್ಕೋಸ್ಕರ ಸರಿಸುಮಾರು 90 ಕೋಟಿ ರೂಪಾಯಿಗಳನ್ನ ಅವರು ವೆಚ್ಚ ಮಾಡ್ತಾ ಇದ್ದಾರೆ. 90 ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡ್ತಾ ಇದ್ದಾರೆ. ಸರಿಸುಮಾರು 75,938ಕ್ಕೂ ಹೆಚ್ಚು ಸ್ಮಾರ್ಟ್ ಫೋನ್ಗಳನ್ನ ಕೊಡ್ತಾ ಇದ್ದಾರಂತೆ. ಹಾಗೇನೆ ಬಹಳ ಮುಖ್ಯವಾಗಿ ಗ್ರಾಮೀಣ ವಲಯಗಳಲ್ಲಿ 1000, ಆಯ್ತಾ, ಈ ಒಂದು ಫಿನಾನ್ಷಿಯಲ್ ಇಯರ್ ಅಲ್ಲಿ 1000 ಅಂಗನವಾಡಿ ಹೊಸ ಕೇಂದ್ರಗಳನ್ನ ನಮ್ಮ ರಾಜ್ಯದಲ್ಲಿ ತೆರೀತಾ ಇದ್ದಾರೆ, ಸುಮಾರು 200 ಕೋಟಿ ವೆಚ್ಚದಲ್ಲಿ. ಹಾಗೇನೆ ಈ ಒಂದು ಇನ್ನೊಂದು ಸ್ಕೀಮ್ ಇದೆ, ಅನುಪಾಲನ ಗೃಹ ಅಂತೇಳಿ. ಅನುಪಾಲನ ಗೃಹ ನೆನ್ಪಿಟ್ಕೊಳ್ಳಿ, ಆಯ್ತಾ? ಅನುಪಾಲನ ಗೃಹ, ಅನುಪಾಲನ ಗೃಹ ಅಂತೇಳಿ ಕರೀತಾರೆ. ಸೊ ಇದ್ರಲ್ಲಿ ಏನಾಗುತ್ತೆ, ಈ ಯಾರ್ಯಾರು ಮೆಂಟಲಿ ಡಿಸೇಬಲ್ಡ್ ಇರ್ತಾರೆ ಗ್ರಾಮೀಣ ವಲಯಗಳಲ್ಲಿ, ಸೊ ಅವ್ರನ್ನ ಈ ಒಂದು ಟೇಕ್ ಕೇರ್ ಮಾಡುವಂತಹ ಪ್ರಯತ್ನ ಈ ಒಂದು ಸ್ಕೀಮ್ ಆಗಿರುತ್ತೆ. ಸರ್ನ ಇಷ್ಟನ್ನ ನೀವು ನೆನ್ಪಿಟ್ಕೊಳ್ಳಿ ಈ ಒಂದು ಅಂಗನವಾಡಿ ಕೇಂದ್ರಗಳ ಬಗ್ಗೆ. ಬಹಳ ಮುಖ್ಯವಾಗಿ ಈ ಪೋಷಕಾಂಶಗಳನ್ನ ಅಥವಾ ಪೋಷಣೆಯನ್ನು ಒದಗಿಸುವಂತಹ, ಸರ್ನಾ, ಆ ಒಂದು ಕೆಲಸವನ್ನ ಅದು ಮಾಡ್ತಾ ಇರುತ್ತೆ. ಯಾವುದು? ಅಂಗನವಾಡಿ ಕೇಂದ್ರಗಳು. ಹಾಗೆ ಎಂಟನೇ ಪ್ರಶ್ನೆ ನೋಡೋಣ. The concept of Grama Swaraj is given by the whom ಅಂತ ಹೇಳಿದ್ದಾರೆ. ಗ್ರಾಮ ಸ್ವರಾಜ್ ಎನ್ನುವಂತಹ ಕಲ್ಪನೆಯನ್ನ ಯಾರು ಕೊಟ್ಟಿದ್ದಾರೆ? ಸೊ ಮಹಾತ್ಮ ಮೋಹನ್ ಚಂದ್ ಕರಮ್ಚಂದ್ ಗಾಂಧಿ ಅಂತ ನಾವೇನ್ ಹೇಳ್ತೇವೆ, MK Gandhi. So ಅವರು, ಓಕೆ, ಮಹಾತ್ಮ ಗಾಂಧಿ ಅಂತ ನಾವೇನ್ ಹೇಳ್ತೇವೆ ಅವರು. ಸೊ ಏನ್ ಹಾಗಾದ್ರೆ ಈ ಒಂದು ಗ್ರಾಮ ಸ್ವರಾಜ್ಯ ಅಂತಂದ್ರೆ ಏನು? ಗ್ರಾಮ ಸ್ವರಾಜ್ ಅಂತಂದ್ರೆ ಸೆಲ್ಫ್ ರಿಲಯಂಟ್ ಅಂತ ನೀವು ಕೇಳಿರ್ತೀರ. ಸೆಲ್ಫ್ ರಿಲಯಂಟ್ ಅಂತಂದ್ರೆ ಏನ್ ಸರ್? ಸೆಲ್ಫ್ ರಿಲಯಂಟ್ ಅಂತಂದ್ರೆ ಈ ಒಂದು ಪ್ರತಿಯೊಂದು ಗ್ರಾಮವು ತನ್ನ ಕಾಲ್ ಮೇಲೆ ತಾನು ನಿಂತ್ಕೋಬೇಕು. ಅಂದ್ರೆ ಈ ಒಂದು ಇನ್ಕಮ್ ಅನ್ನ ಜನರೇಟ್ ಮಾಡುವಂತಹ ಒಂದು ಆಯ್ತಾ, ಅದರ ಒಂದು ಶಕ್ತಿ ಕೇಂದ್ರ ಆಗ್ಬೇಕು ಸರ್ನಾ. ಸೆಲ್ಫ್ ಡಿಪೆಂಡೆಂಟ್ ಅಂತ ನಾವೇನ್ ಹೇಳ್ತೇವೆ. ಸೊ ಅದರಲ್ಲಿರುವಂತಹ ಪ್ರತಿಯೊಂದು ಗುಡಿ ಕೈಗಾರಿಕೆಗಳಿರ್ಬೋದು, ಪ್ರತಿಯೊಂದು ಕೈಗಾರಿಕೆಗಳ ಮೇಲೆ ಅದು ಡೆವಲಪ್ಮೆಂಟ್ ಮಾಡಿಕೊಂಡು ಪೂರ್ಣ ಸ್ವರಾಜ್, ಸ್ವತಂತ್ರವಾಗಿರುವಂತಹ ಹಳ್ಳಿಗಳು ಆಗ್ಬೇಕು ಎನ್ನುವಂತ ಕನಸನ್ನ ಕಂಡಿದ್ರು, ಸರಿನಾ, ಮಹಾತ್ಮ ಗಾಂಧೀಜಿಯವರು. ಹಾಗೇನೆ ಬಹಳ ಮುಖ್ಯವಾಗಿ ಈ ಒಂದು ಸೆಷನ್ ಎರಡು ಕ್ವಶನ್ಗಳನ್ನು ನೋಡಿ ನಾವು ಇವತ್ತಿನ ಸೆಷನ್ ಮುಗಿಸೋಣ. The quorum of habitation Sabha meeting fixed at. ಜನವಸತಿ ಸಭಾ ಅಂತ ನಾವೇನು ಈ ಪಂಚಾಯತ್ ವ್ಯವಸ್ಥೆಯಲ್ಲಿ ನಾವು ನೋಡ್ತೇವೆ, ಜನವಸತಿ ಸಭಾ ಅಂತೇಳಿ. ಸೊ ಕೋರಮ್ ಅನ್ನ ಡ್ಯಾಶ್ ಎಂದು ನಿಗದಿಗೊಳಿಸಲಾಗಿದೆ ಅಂತ ಇದೆ. ಓಕೆ, ಕೋರಮ್ ಅಂತಂದ್ರೆ ಏನ್ ಸರ್? ಕೋರಮ್ ಅಂತಂದ್ರೆ ಇಷ್ಟು ಮೆಂಬರ್ ಇರಲೇಬೇಕು ಮೀಟಿಂಗ್ ಮಾಡಬೇಕು ಅಂತಂದ್ರೆ. ಸೊ ಹಾಗಾದ್ರೆ ಎಷ್ಟು ಅಂತ ಹೇಳಿ ನೋಡೋದಾದ್ರೆ 20 ಮೆಂಬರ್ ಇರಲೇಬೇಕಾಗತ್ತೆ ಸರ್ನಾ. ಒಟ್ಟು ಸಂಖ್ಯೆಯಲ್ಲಿ 20 ಮೆಂಬರ್ಗಳು ಮಿನಿಮಮ್ ಇರಲೇಬೇಕಾಗತ್ತೆ, ಅಥವಾ 1/5 ರಷ್ಟು ಏನಿರ್ಬೇಕಾಗತ್ತೆ ಈ ಒಂದು. ಸೊ ಇಷ್ಟು ಪ್ರಮಾಣದ ಒಂದು ಸಂಖ್ಯೆ ಇತ್ತು ಅಂತಂದ್ರೆ ಜನವಸತಿ ಸಭಾ ಅಂತ ನಾವೇನ್ ಕರಿತೇವೆ, ಹ್ಯಾಬಿಟೇಷನ್ ಸಭಾ. ಸೊ ಅದರ ಮೀಟಿಂಗ್ ಅನ್ನ ನಾವು ಏನ್ ಮಾಡ್ಬೋದು. ಎಕ್ಸಾಂಪಲ್ ಹೇಳೋದಾದ್ರೆ ಈಗ ಒಂದು 1000 ಮೆಂಬರ್ ಇರುವಂತಹ ಪಂಚಾಯತ್ ಇದೆ ಅಂತಂದ್ರೆ ಅದರಲ್ಲಿ ಈ ಒಂದು ಮೀಟಿಂಗ್ ನ ಕಂಡಕ್ಟ್ ಮಾಡಬೇಕು ಅಂತಂದ್ರೆ ಮಿನಿಮಮ್ ಎಷ್ಟು ಜನ ಇರ್ಬೇಕಂತೆ, 200 ಜನ ಇರ್ಲೇಬೇಕಾಗತ್ತೆ ಅಂತ ಹೇಳಿ ಅರ್ಥ, ಸರಿನಾ? ಅದಕ್ಕಿಂತ ಕಡಿಮೆ ಬಂತು ಅಂತಂದ್ರೆ ಕಾಲಾವಕಾಶ ಕೊಡ್ಬೇಕಾಗತ್ತೆ. ಹಾಗೆ ಸರ್ಕ್ಯುಲರ್ ಗಳನ್ನ ಹೊರಡಿಸ್ಬೇಕಾಗತ್ತೆ PDO ಆದವರು, ನೋಡಿ ಈ ತಾರೀಕಿಗೆ ಮೀಟಿಂಗ್ ಇದೆ ಬರಬೇಕು ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಈ ಒಂದು ಸೆಷನ್ ಕೊನೆಯ ಪ್ರಶ್ನೆ, the proportion of reservation to the other backward classes in taluka panchayatis. ಇತರೆ ಹಿಂದುಳಿದ ವರ್ಗಗಳಿಗೆ OBC ಅಂತ ನಾವೇನ್ ಹೇಳ್ತೇವೆ, ತಾಲೂಕಾ ಪಂಚಾಯತ್ ಸದಸ್ಯತ್ವದಲ್ಲಿ ನೀಡಲಾದ ಮೀಸಲಾತಿ ಪ್ರಮಾಣದ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ರೈಟ್ ಆಪ್ಷನ್ ನಿಮಗೆ ಹೇಳೋದಾದ್ರೆ 1 to 3 ಅಥವಾ 1/3 ಅಂತ ನಾವೇನ್ ಹೇಳ್ತೇವೆ, ಅಷ್ಟು ಪ್ರಮಾಣದ ಒಂದು ಈ ಒಂದು ಸೀಟ್ಗಳನ್ನ ರಿಸರ್ವ್ ಆಗಿ ಇಡಬೇಕಾಗತ್ತೆ, ಸರಿನಾ? ಸಪೋಸ್ ಒಂದು 90 ಸೀಟ್ ಇದೆ ಅಂತಂದ್ರೆ, 90 ಸೀಟ್ ಇದೆ ಅಂತಂದ್ರೆ 30 ಸೀಟ್ಗಳು OBCಗೆ ಮೀಸಲು ಇಡಬೇಕಾಗತ್ತೆ. ಎಲ್ಲಿ? ಈ ಒಂದು ಇತರೆ ಹಿಂದುಳಿದ ವರ್ಗಗಳ ತಾಲೂಕಾ ಪಂಚಾಯತಿ ಮೆಂಬರ್ಶಿಪ್ ಅಲ್ಲಿ ಅವರಿಗೆ OBC ಅವರಿಗೆ ಇಷ್ಟು ಪ್ರಮಾಣದ ಸೀಟನ್ನ ಮೀಸಲು ಇಡಬೇಕಾಗತ್ತೆ. ಹಾಗೇನೆ ಬಹಳ ಮುಖ್ಯವಾಗಿ ಎಸ್, ಇನ್ನೊಂದು ಎರಡು ಕ್ವಶನ್ಗಳನ್ನು ನೋಡೋಣ. Meeting of Grama Sabha should be convened at least once in a dash month ಕೇಳ್ತದೆ. ಸೊ ಗ್ರಾಮ ಸಭೆ ಏನಿರುತ್ತೆ, ಗ್ರಾಮ ಪಂಚಾಯತ್ ಕನಿಷ್ಠ ಎಷ್ಟು ತಿಂಗಳಿಗೊಮ್ಮೆ ಅವರು ಮೀಟಿಂಗ್ ಅನ್ನ ಮಾಡಲೇಬೇಕಾಗತ್ತೆ ಅಂತ ಹೇಳಿ ಹೇಳಿದರೆ 6 ತಿಂಗಳು ಮಿನಿಮಮ್ ಆಗಿರುತ್ತೆ, ಮ್ಯಾಕ್ಸಿಮಮ್ ಆಗಿರುತ್ತೆ. ಹಾಗೇನೆ ಬಹಳ ಮುಖ್ಯವಾಗಿ sanitation programme is implemented in Grama Panchayat by, ಸರ್ನಾ? ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ನೈರ್ಮಲ್ಯ ಕಾರ್ಯಕ್ರಮಗಳನ್ನ ಅನುಷ್ಠಾನಗೊಳಿಸುವವರು ಯಾರು? ಸ್ಯಾನಿಟೇಷನ್ ಪ್ರೋಗ್ರಾಮ್ಗಳು ಏನಿರ್ತವೆ ಅದನ್ನ ಯಾರು ಅನುಷ್ಠಾನಗೊಳಿಸಬೇಕು ರೂರಲ್ ಲೆವೆಲ್ ಅಲ್ಲಿ ಅಂತ ಕೇಳಿದರೆ ಪಂಚಾಯತ್ ಲೆವೆಲ್ ಅಲ್ಲಿ. So the option is B, social justice committee ಅಂತೇನಿದೆ ಅದು. ಓಕೆ, ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಈ ಕಮಿಟಿಗಳನ್ನ ಮಾಡಿರ್ತಾರೆ. ಸೊ ಇದರಲ್ಲಿ SC ಮತ್ತು ST ಸದಸ್ಯರಲ್ಲಿ ಯಾರಾದರೂ ಒಬ್ರು ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಹಾಗೇನೆ ಈ ಒಂದು ಮಹಿಳೆ ಆಗಿರ್ಬೋದು, ಮಕ್ಕಳ ಕಲ್ಯಾಣ, ಸರಿನಾ, ಅವರ ಮೇಲಿನ ಒಂದು ದೌರ್ಜನ್ಯವನ್ನು ತಡೆಗಟ್ಟೋದಾಗಿರ್ಬೋದು, ಜೊತೆಗೆ SC ST ಅವರ ಆರ್ಥಿಕ ಮತ್ತು ಸಾಮಾಜಿಕ ರಾಜಕೀಯ ಕಲ್ಯಾಣವನ್ನು ನೋಡಿಕೊಳ್ಳೋದಾಗಿರ್ಬೋದು, ಅಥವಾ ಅವರ ಒಂದು ಈ ಅವರ ಮೇಲೆ ದೌರ್ಜನ್ಯ ಆಗದಂತೆ ತಡೆಯೋದಾಗಿರ್ಬೋದು. ಸೊ ಅವ್ರು ಏನ್ ಮಾಡ್ಬೇಕಾಗತ್ತೆ, ಈ ಒಂದು ಕಮಿಟಿಯವರು ಅದ್ರ ಜೊತೆಗೆ ಈ ಒಂದು ನೈರ್ಮಲ್ಯ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುವಂತಹ ಪ್ರೋಗ್ರಾಮ್ ಅನ್ನ ಮಾಡ್ಬೇಕಾಗತ್ತೆ ರೂರಲ್ ಲೆವೆಲ್ ಅಲ್ಲಿ. ಸೊ ಇಷ್ಟು ಪ್ರಶ್ನೆಗಳನ್ನ ಇವತ್ತಿನ ಒಂದು ಸೆಷನ್ ಅಲ್ಲಿ ಡಿಸ್ಕಸ್ ಮಾಡಿದ್ದೇವೆ. I hope ನಿಮಗೆ ಯಾರ್ಯಾರು PDOಗೆ ತಯಾರಿ ನಡೆಸ್ತಾ ಇದ್ದೀರಾ, ನಿಮಗೆ ಬಹಳಷ್ಟು ಮಾಹಿತಿಗಳು ಗೊತ್ತಾಗಿದೆ. ನೋಡಿ, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಂಸ್ಥೆ ಅಂತೇನಿದೆ, ಹಾಗೆ ಗ್ರಾಮೀಣ ಸಹಕಾರ ವಿಷಯಗಳು, ಸೊ ಅದರ ಮೇಲೆ ಕಂಟಿನ್ಯೂಸ್ ಗಳಾಗಿ ವಿಡಿಯೋಸ್ಗಳು ಬರ್ತಾ ಇರ್ತವೆ ಆಸ್ಪಿರೆಂಟ್ಸ್. ಇದು ಮೊದಲನೇ ವಿಡಿಯೋ ಆಗಿರುತ್ತೆ. ಸೊ ಹಾಗಾಗಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳ ನಾಲೆಜ್ ನಿಮಗೆ ಬೇಕು ಅನ್ನೋದಾಗಿತ್ತು ಅಂತಂದ್ರೆ, ನಿಮಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳು ಬೇಕು ಅನ್ನೋದಾಗಿದ್ರೆ 9483122319, ಓಕೆ, ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. 99 ರುಪೀಸ್ ಇದಕ್ಕೆ ಫೀಸ್ ಇರುತ್ತೆ. ಕನ್ನಡ ಅಥವಾ ಇಂಗ್ಲಿಷ್ ಮೀಡಿಯಂ ಅಲ್ಲಿ ನಿಮಗೆ PDF ರೂಪದಲ್ಲಿ ಪ್ರಶ್ನೆ ಪತ್ರಿಕೆಗಳು ಕೊಡಲಾಗುತ್ತೆ. ಸೊ ಅದನ್ನು ತೆಗೆದುಕೊಂಡು ಪ್ರಿಂಟ್ ಹಾಕೊಂಡು ಈ ತರ, ಆಯ್ತಾ, ಇಷ್ಟೊತ್ತು ನಾವು ಯಾವ ತರ ಅನಲೈಸಿಸ್ ಮಾಡಿ ನಿಮ್ಗೆ ಹೇಳಿದ್ವಿ, ಇದೇ ತರ ನೀವು ಸಹ ಓದ್ಕೊಂಡು ನೋಟ್ಸ್ ಮಾಡಿ ಇಟ್ಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ನಾಳೆ KPSC ಕಡೆಯಿಂದ ಎಕ್ಸಾಮ್ ಏನ್ ಕಂಡಕ್ಟ್ ಮಾಡ್ತಾರೆ PDOಗೆ ಖಂಡಿತ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ, thank you for listening. God bless you all.